ಚಾಮರಾಜನಗರ ಜಿಲ್ಲೆಯಲ್ಲಿ ಡಾಕ್ಟರ್ ಕೆಬಿ ಗಣಪತಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಯಿತು. ಹೌದು, ಚಾಮರಾಜ ಮೈಸೂರು ಮಿತ್ರ ಸ್ಟಾರ್ ಆಫ್ ಮೈಸೂರು ಸಂಸ್ಥಾಪಕ ಸಂಪಾದಕರಾದ ಡಾಕ್ಟರ್ ಕೆಬಿ ಗಣಪತಿ ಅವರ ನಿಧನಕ್ಕೆ ಚಾಮರಾಜನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಸಂಘದ ಅಧ್ಯಕ್ಷ ದೇವರಾಜ್ ಕಪ್ಪೆಸೋಗೆ, ಪ್ರಧಾನ ಕಾರ್ಯದರ್ಶಿ ಎಸ್ ಪ್ರಸಾದ್ ಲಕ್ಕೂರು, ರಾಜ್ಯ ಪರಿಷತ್ ಸದಸ್ಯ ಗೂಳಿಪುರ ನಂದೀಶ್, ಮೈಸೂರು ಮಿತ್ರ ಜಿಲ್ಲಾ ವರದಿಗಾರ ಸಿದ್ದಲಿಂಗಸ್ವಾಮಿ, ಹಿರಿಯ ಪತ್ರಕರ್ತರಾದ ಎಡಿ ಸಿಲ್ವಾ, ಕೆಎಸ್ ಬನಶಂಕರ್ ಆರಾಧ್ಯ, ರಾಜೇಶ್ ಬೆಂಡರವಾಡಿ ಮಾತನಾಡಿದ್ರು. ಮೃತರ ಆತ್ಮಕ್ಕೆ ಶಾಂತಿ ನೆಲೆಸಲಿ ಎಂದು ಆಶಿಸಿದ್ರು. ಶ್ರದ್ಧಾಂಜಲಿ ಸಭೆಯಲ್ಲಿ ಪತ್ರಕರ್ತರು ಭಾಗವಹಿಸಿದ್ರು. ವರದಿ ಹೊಮ್ಮ ನಂಜುಂಡ ನಾಯ್ಕ, prajapower TV, ಚಾಮರಾಜನಗರ.
ನನ್ನ ಕೆಲಸಕ್ಕೆ ತಗೊಂಡವರು ಅವರು, ಇಂಟ್ರ್ಯೂ ಮಾಡಿದವರು ಅವರು. ಫಸ್ಟು ಗೋವಿಂದೇಗೌಡರು ಇಂಟ್ರ್ಯೂ ಮಾಡಿದ್ರು. ಆಮೇಲೆ ನಾನು ರೈಟಿಂಗ್ ತಗೊಂಡು ಅವ್ರ ತಗ ಹೋದೆ. ಅವ್ರು ನೋಡ್ಬಿಟ್ಟು ಓಕೆ ಮಾಡಿದ್ರು. ನಾನು ಫಸ್ಟ್ ಬರೆದು ಸುತ್ತೂರು ಆ, ಜಾತ್ರೆ ಸುದ್ದಿ, ಸುದ್ದಿಗೋಷ್ಠಿ ಸುತ್ತೂರು ನಡೆದಿತ್ತು. ಆ ಸುದ್ದಿ ಬರೆದ ತಕ್ಷಣ ನನ್ನ ಆ, ನನ್ನ ಆಯ್ಕೆ ಮಾಡಿದ್ರು. ಕಳೆದ ಇಪ್ಪತ್ತೊಂದು ಇಪ್ಪತ್ತೊಂದು ವರ್ಷದ ಹಿಂದೆ ನನ್ನನ್ನು ಆಯ್ಕೆ ಮಾಡಿದ್ರು. ನಾನು ನನಗೆ ಅವರು ಒಂದು ರೀತಿಲಿ ಅನ್ನದಾತ ಪ್ರಭು ಇದ್ದಂಗೆ. ಯಾಕಂದರೆ ಇಪ್ಪತ್ತೊಂದು ವರ್ಷದಿಂದ ನಾನು ಅವರ ಇದರಲ್ಲಿ ಕೆಲಸ ಮಾಡಿದವನು, ಈಗಲೂ ಕೆಲಸ ಮಾಡ್ತಾಯಿದ್ದೀನಿ. ಹೀಗಾಗಿ ಅವರು ನಿನ್ನೆ ನಮಗೆ ಗ್ರೂಪ್ಲಿ ಮೆಸೇಜ್ ಬಂದ ತಕ್ಷಣ ಆಘಾತ. ಯಾಕಂದರೆ ಹಿಂದೆ ಹುಷಾರಾಗಿರೋದೇ ಹುಷಾರಿಲ್ಲ ಅನ್ನೋದು ಗೊತ್ತಿಲ್ಲ. ಮಾಮೂಲಿ ಬೆಳಿಗ್ಗೆ ಆಫೀಸ್ಗೆ ಎಂಟು ಗಂಟೆಗೆ ಬಂದರೆ ಸಾಯಂಕಾಲದವರೆಗೂ ಐದಾರು ಗಂಟೆವರೆಗೂ ಮಾಮೂಲಿ ಇರೋರು. ಆರೋಗ್ಯ ಮಾತ್ರ ತುಂಬ ಚೆಂದಾಗಿ ನೋಡ್ಕೊಂಡಿದ್ರು. ಆ, ಏನು ಇದೆ ದಿಢೀರ್ನೆ ನಿನ್ನೆ ಆ ಥರ ಆಗಿ ಗ್ರೂಪ್ಲಿ ಎಂಟು ನಲ್ವತ್ತಕ್ಕೆ ಮೆಸೇಜ್.
ಚೇತನಗಳಿದ್ರೆ ಅದು ಒಂದು ಕೆ ಬಿ ಗಣಪತಿಯವರು, ಇನ್ನೊಂದು ರಾಜಶೇಖರ ಕೋಟಿಯವರು. ಇಬ್ಬರು ಕೂಡ ಈ ಭಾಗದ ಪತ್ರಿಕೋದ್ಯಮವನ್ನ ಕರ್ನಾಟಕದ ಬೇರೆ ಎಲ್ಲ ಜಿಲ್ಲೆಗಳಿಗಿಂತ ಬಹಳ ಭಿನ್ನವಾಗಿ ರೂಪಿಸಿದಂಥವ್ರು. ಇನ್ಯಾವ ಜಿಲ್ಲೆಯಲ್ಲೂ ಈ ಥರದ ಉದಾಹರಣೆ ನಮಗೆ ಸಿಗೋದಿಲ್ಲ. ಆಮೇಲೆ ಇಬ್ಬರ ಇಬ್ಬರ ಹಿನ್ನೆಲೆನೂ ಕೂಡ ಬೇರೆ ಬೇರೆ ರೀತಿಯಾದದ್ದು. ಗಣಪತಿ.
ಕೋಟಿಯವ್ರು ಬಂದ್ರ ಮೇಲೆ ಆಂದೋಲನ ಅಂತ ನಾವು ವರದಿಗಳು ತರಿಸ್ತಾ ಇದ್ದೆ. ಅದು ಕಂಟಿನ್ಯೂ ಆಯಿತು. ಅದಾದ್ರ ಮೇಲೆ ಒಂದು ಇನ್ಸಿಡೆಂಟು ಏನಾಯಿತು ಅಂತಂದರೆ, ಕೋಟಿಯವ್ರ ಹತ್ರ ಒಂದು ಸಣ್ಣ ವೆಹಿಕಲ್ ಇತ್ತು. ಇವರು ಕಾರಲ್ಲೇ ಓಡಾಡ್ತಿದ್ರು ಕೆ ಬಿ ಗಣಪತಿಯವರು. ಸಯಾಜಿರಾವ್ ರೋಡಲ್ಲಿ.
ಶ್ರೀಯುತ ಕೆ ಬಿ ಗಣಪತಿಯವರನ್ನ ನಿನ್ನೆ ಕಳ್ಕೊಂಡಿದ್ದೀವಿ. ಶ್ರೀಯುತರು ಭಾರತೀಯ ಪತ್ರಿಕೋದ್ಯಮದಲ್ಲೇ ಒಂದು ದಂತಕಥೆ ಅಂದರೆ ತಪ್ಪಾಗಲಾರದು. ಅಷ್ಟರ ಮಟ್ಟಿಗೆ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಮೈಲುಗಲ್ಲನ್ನು ಸ್ಥಾಪಿಸಿದ್ರು. ಇಡೀ ಭಾರತವೇ ಮೈಸೂರಿನತ್ತ ತಿರುಗಿ ನೋಡಬೇಕು, ಆ ರೀತಿ ಒಂದು ಇಂಗ್ಲಿಷ್ ಪತ್ರಿಕೆಯನ್ನು ಹುಟ್ಟು ಹಾಕೋದ್ರ ಮೂಲಕ ತುಂಬ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಇದುವರೆಗೂ ತಮ್ಮ ಅರ್ಧ ಶ ಐವತ್ತು ವರ್ಷಗಳ ಕಾಲ ಪತ್ರಕರ್ತರಾಗಿ ಸೇವೆ ಸಲ್ಲಿಸುವುದರ ಮೂಲಕ ವಯಸ್ಸು ಎಂಬತ್ತೈದು ಆದರೂ ಸಹ ಕೊನೆ ಉಸಿರಿರುವ ತನಕ ಪತ್ರಿಕೋದ್ಯಮವನ್ನು ಉಸಿರಾಗಿಸಿಕೊಂಡು ಬದುಕಿದ್ದಂಥವ್ರು. ಮೈಸೂರಿನಲ್ಲಿ ಜೋಡೆತ್ತುಗಳು ಅಂತ ಹೆಸರಾಗಿದ್ದ ರಾಜಶೇಖರ್ ಕೋಟಿ ಮತ್ತು ಕೆ ಬಿ ಗಣಪತಿಯವರು ಒಂದು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಶಿಷ್ಯ ಬಳಗವನ್ನು ಹೊಂದೋದ್ರ ಮೂಲಕ ಒಂದು ರೀತಿ ಪತ್ರಿಕೋದ್ಯಮದ ಕಾರ್ಖಾನೆಯನ್ನು ಸ್ಥಾಪಿಸಿದ್ರು ಅಂದರೆ ತಪ್ಪಲಾಗ ತಪ್ಪಾಗಲಾರದು. ಇವತ್ತು ಈ ಭಾಗದಿಂದ ಯಾರು ಪತ್ರಕರ್ತರಾಗಿ ಒಳ್ಳೆಯ ಹೆಸರನ್ನ ಪಡೆದಿದ್ದಾರೆ ಅವರು ಅವರೆಲ್ಲ ಮೈಸೂರು ಮಿತ್ರ, ಸ್ಟಾರ್ ಆಫ್ ಮೈಸೂರು ಮತ್ತು ಆಂದೋಲನ ಈ ಪತ್ರಿಕೆಗಳ ಮೂಲಕವೇ ಇವತ್ತು ರಾಷ್ಟ್ರ ರಾಜ್ಯ ಮತ್ತು ರಾಷ್ಟ್ರದಾದ್ಯಂತ ತಮ್ಮ ವೃತ್ತಿ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದಲ್ಲದೆ ತಮ್ಮದೇ ಆದ ಹೊಸ ಚಿಂತನೆಗಳ ಮೂಲಕ ಪ್ರತಿ ವಾರ ಅಂಕಣಗಳನ್ನು ಬರೆಯೋದ್ರ ಮೂಲಕ ಅವರ ವಸ್ತುನಿಷ್ಠ ವಿಮರ್ಶೆಗಳು ಪ್ರತಿಯೊಬ್ಬರನ್ನ ಸೆಳೀತಿದ್ವು. ಒಂದು ಪತ್ರಿಕೆ ಹೇಗಿರಬೇಕು ಅನ್ನೋದನ್ನ ಮೈಸ ಗಣಪತಿಯವರ ಒಂದು ಏನು ಅವರ ಶಿಸ್ತು, ಸಂಯಮ ಮತ್ತು ಒಡನಾಡಿಗಳ ಜೊತೆ ಪರಸ್ಪರ ಚರ್ಚೆ ಮಾಡಿ ಹೊಸ ವಿಚಾರಗಳನ್ನು ನಿರಂತರವಾಗಿ ಗಮನ ಸೆಳೀತಿದ್ರು. ಶ್ರೀಯುತರ ಗರಡಿಯಲ್ಲಿ ಬೆಳೆದಂಥ ಪತ್ರಕರ್ತರು ಇವತ್ತು ರಾಜ್ಯದಾದ್ಯಂತ ಸಾಕಷ್ಟು.
ಗ್ರಾಮ ಇದೆ ಅಲ್ಲಿ. ಅಲ್ಲಿ ಸಣ್ಣ ಸಣ್ಣದಾಗಿ ಇಲ್ಲಿ ನಮ್ಮಲ್ಲಿ ಹೆಂಗ ಕೋಡುಗಳಿದೆ, ಅಲ್ಲಿ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಇವರು ಕಲ್ಯಾಣ ತಂಡ ಬಿ ಗಣಪತಿ ಅಂದ್ಬಿಟ್ಟು ಅವರ ತಂದೆ ಹೆಸರು. ಅಲ್ಲಿ ಜನಿಸ್ತಾರೆ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಲಿ. ಅನಂತರ ಇವರು ಬಿ ಎ ವ್ಯಾಸಂಗ ಮಾಡ್ತಾರೆ. ಬಿ ಎ ಮಾಡಿದ ಮೇಲೆ ಕಾನೂನು ಪದವಿಯನ್ನು ಬಿ ಎಲ್ ಪಡೆದುಕೊಳ್ತಾರೆ. ಅನಂತರ ಇವರು ಮುಂಬೈ.